ಕೊಡಗು ಜಿಲ್ಲಾ ಕ್ರೈಸ್ತ ಸೇವಾ ಸಂಘದ ಕುಶಾಲನಗರ ಘಟಕದ ಆಶ್ರಯದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಗರಿಷ್ಠ ಅಂಕ ಗಳಿಸಿದ ಸಮುದಾಯದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಮುಳ್ಳುಸೋಗೆ ತಪೋವನ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸನ್ಮಾನ ಹಾಗೂ ಪ್ರತಿಭಾ ಪುರಸ್ಕಾರ ನೆರವೇರಿಸಿದ ಮಡಿಕೇರಿ ಕ್ಷೇತ್ರದ ಶಾಸಕ ಡಾಕ್ಟರ್ ಮಂತರ್ಗೌಡ ಮಾತನಾಡಿ, ಕೇವಲ ಪಠ್ಯಪುಸ್ತಕಗಳಿಗೆ ಮಾತ್ರ ಶಿಕ್ಷಣ ಸೀಮಿತವಾಗಬಾರದು. ವಿದ್ಯಾರ್ಥಿಗಳು ಸರ್ವತೋಮುಖ ಬೆಳವಣಿಗೆ ಹೊಂದುವ ಅಗತ್ಯವಿದೆ. ಕೌಶಲ್ಯಗಳು ಹಾಗೂ ಸಾಮಾಜಿಕವಾಗಿ ಎಲ್ಲರೊಂದಿಗೆ ಬೆರೆಯುವ ಗುಣ ಅಳವಡಿಸಿಕೊಂಡು ಶಿಸ್ತುಬದ್ಧ ಜೀವನ ರೂಢಿಸಿಕೊಂಡಾಗ ಜೀವನದಲ್ಲಿ ಯಶಸ್ಸು ಗಳಿಸಲು ಸಾಧ್ಯ ಎಂದರು. ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಹೊರತುಪಡಿಸಿ ಅವಕಾಶ ವಂಚಿತ ವಿದ್ಯಾರ್ಥಿಗಳ ಶೈಕ್ಷಣಿಕ ಅಭಿವೃದ್ಧಿಯ ಕುರಿತು ಕಾಳಜಿ ವಹಿಸಬೇಕೆಂದು ಕರೆ ನೀಡಿದರು.
ಹತ್ತು ನಿಮಿಷ ಎದ್ದು ಹೋಗ್ಬೇಕಾಗಿತ್ತು. ಈ ಕೆಟ್ಟ ಅಭ್ಯಾಸಗಳಲ್ಲಿ ನನಗೇನೋ ಅದು ಕೂರ್ಲಿಕ್ಕೆ ಒಂದು ಈ ಟೈಮೇ ಮಾಡಿಸ್ಕೊಳ್ಳಿಲ್ಲ, ನನ್ನ ಮನಸ್ಸೇ ಮಾಡಲಿಲ್ಲ. ಮಾತ್ರ ಅದು ಎರಡು ಅವರು ನಾನು ಕೂತ್ಕೊಂಡು ಓದಿದ ಸಂದರ್ಭದಲ್ಲಿ ನಾವು ಅಕ್ಕನಿಗೂ ಜಾಸ್ತಿ ಮಾರ್ಕ್ಸ್ ತಗೊಂಡೆ. ಅಂದ್ರೆ ಯಾವ ರೀತಿ ಓದೋದು ಮುಖ್ಯ ಅಲ್ಲ, ಆ ಟೈಮಲ್ಲಿ ಯಾವ ಮಟ್ಟಕ್ಕೆ ಓದ್ತೀವಿ ಮುಖ್ಯ. ಅದಕ್ಕೋಸ್ಕರ M B B S M D ನೀವು ಹೇಳ್ದಂಗೆ ಇಪ್ಪತ್ತು ಗಂಟೆ ಓದಿದ್ದೀನಿ ಪಿ ಯು ಸಿಲಿ, ನನಗೆ ಗೊತ್ತಿರಂಗೆ ಪಿ ಯು ಸಿಲೆಲ್ಲ ಎಷ್ಟು ಓದ್ತಾ ಇದೆಯಪ್ಪ, ಇಪ್ಪತ್ತು ಅವರ್ ಓದ್ತಾ ಇದ್ದೀನಿ, ಇಪ್ಪತ್ತೆರಡು ಗಂಟೆ ಓದ್ತಾ ಇದ್ದೀನಿ ಅಂತಂದ್ರೆ ಅಲ್ಲ, ಅಂದ್ರೆ it has to be complete development. ಬರೀ ಪುಸ್ತಕಕ್ಕಿಂತ ಪೀಪಲ್ ಸ್ಕಿಲ್ಸ್ ಇರ್ಬೋದು, ಮಾತಾಡೋದು ಕಲಿತೆ ಅಂತ ಇರ್ಬೋದು, ಪ್ರಾಕ್ಟಿಕಲ್ ಎಕ್ಸಾಮ್ ವೈವಾದಲ್ಲಿ ಎಲ್ಲಾ ರೀತಿಯಲ್ಲಿ ಮುಂದೆ ಬಂದ್ರೆ ನೀವು ಹೇಳ್ದಂಗೆ ಒಂದು ಹೋಲಿಸ್ಟಿಕ್ ಹ್ಯೂಮನ್ ಬೀಯಿಂಗ್ ಅಂತ ಬೆಳಿತೀವಿ. ಹೌದು, ಮಾರ್ಕ್ಸ್ ಮುಖ್ಯ, ಓದೋದು ಮುಖ್ಯ, ಕೆಲಸ ತಗೊಳಕ್ಕೆ ಡಿಗ್ರಿಗೂ ಮುಖ್ಯ, ಎಲ್ಲಾದ್ರೂ ಮುಖ್ಯ. ಬಟ್ ನೀವ್ ಹೇಳ್ದಂಗೆ ಎಷ್ಟೇ ಡಿಗ್ರಿ ಓದ್ರಿ, ಎಷ್ಟೇ ಆ, ನೀವು ಸರ್ಟಿಫಿಕೇಟ್ಸ್ ಓದ್ರಿ, ಮಾತ್ರ ಜನ ಜೊತೆ ನೀವು ಬೆರೆಯೋದು ಮಾತಾಡೋದಕ್ಕೆ ಒಂದ್ ಸ್ವಲ್ಪ ಹಿಂದೆ ಮುಂದೆ ನೋಡ್ರೆ ಯಾವ ಗೊತ್ತಿಲ್ಲದಂಗೆ ಕೆಲಸಕ್ಕೆ ಬಂದು ನಿಮ್ ಕೆಲಸ ತಗೋತಾರೆ. ಯಾಕೆ? ಇಂಗ್ಲಿಷ್ ಲ್ಯಾಂಗ್ವೇಜ್ ಚೆನ್ನಾಗಿರ್ತದೆ, ಅದೇ ರೀತಿಲಿ ಅವ್ರ ಮಾರ್ಕೆಟಿಂಗ್ ಸ್ಕಿಲ್ಸ್ ಚೆನ್ನಾಗಿರ್ತದೆ. ಅದರಲ್ಲೂ ನಾವು ಒಂದ್ ಸ್ವಲ್ಪ ಎಫರ್ಟ್ ನಾವು ಹಾಕ್ಬೇಕು. ಅದಕ್ಕೋಸ್ಕರ ಈ ನಾವು ಈಗ ಎರಡು ಮೂರು ಡಾಕ್ಟರ್ಗಳು ಅವ್ರೆ, ನಾವು ಬರೀ ಡಾಕ್ಟರ್ ಅಂತ ಬೋರ್ಡ್ ಹಾಕೊಂಡ್ರೆ ಪ್ರಯೋಜನ ಇಲ್ಲ. We also have to market ourselves in such a way that patients come to us. That is completely different from the subject. ಅದಕ್ಕೋಸ್ಕರ that comes on years of experience ಆಗಿ ಎಕ್ಸ್ಪೀರಿಯನ್ಸ್ ಎಲ್ಲ ಕಲಿಯಕ್ಕೆ ಒಂದು ಅವಕಾಶ. ಮತ್ತೊಮ್ಮೆ ನಾನು ಏನ್ ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ನಮ್ಮ ಜಿಲ್ಲೆಯಲ್ಲಿ ಯಾವಾಗಲೂ ಓದಿದ್ರಲ್ಲಿ ಮಾರ್ಕ್ಸ್ ಅಲ್ಲಿ ಯಾರು ಯಾವ ಕಾರಣಕ್ಕೂ ಕಡಿಮೆ ಆಗ್ತಾ ಇಲ್ಲ. ನಾನು ಒಂದು ಕ್ರಿಶ್ಚಿಯನ್ ಸ್ಕೂಲಿಂದಲೇ ಓದಿ ನನಗೆ ಈ ಮಟ್ಟಕ್ಕೆ ಒಂದು ಬೇಸ್ಮೆಂಟ್ ತಂದಂತ ಸಂದರ್ಭದಲ್ಲಿ ಬಿಷಪ್ ಕಾಟನ್ ಬಾಯ್ಸ್ ಸ್ಕೂಲಲ್ಲಿ ನಾನು ಓದಿದ್ದು ನಾನು ಯಾವ ಕಾರಣಕ್ಕೂ ಮರೆಯಂಗಿಲ್ಲ. ಯಾಕೆಂತಂದ್ರೆ ಆ ಧೈರ್ಯ, ಆ ಮಾತಾಡೋಕೆ, ಆ ಡಿಸಿಪ್ಲಿನ್ ಅಂತ ಅಂತೀವಿ. ಮಾತ್ರ ಒಂಚೂರು ರಾಜಕೀಯಕ್ಕೆ ಸೇರಾದ್ಮೇಲೆ ಆ ಡಿಸಿಪ್ಲಿನ್ ಒಂದ್ ಸ್ವಲ್ಪ ಈ ಕಡೆ ಆ ಕಡೆ, ಟೈಮಿಂಗ್ಸ್ ಗೀಮಿಂಗ್ಸ್ ಈ ಕಡೆ ಆ ಕಡೆ ಒಂದ್ ಸ್ವಲ್ಪ ವ್ಯತ್ಯಾಸ ಆಗ್ತಾ ಇರ್ತದೆ. ಯಾಕಂದ್ರೆ ನಾನು ಯಾರಿಗೂ ಇಲ್ಲ ಅನ್ನಕ್ ಹೋಗಲ್ಲ. ಹತ್ತು ಪ್ರೋಗ್ರಾಮ್ ಇಲ್ಲ ಸರ್, ಒಂದು ಇಪ್ಪತ್ತೈದು ಪ್ರೋಗ್ರಾಮ್ ಮಾಡಿ ಸರ್, ನಾನು ಬಂದೇ ಬರ್ತೀನಿ ಅಂತ ಹೇಳ್ತೀನಿ. ಅದಕ್ಕೋಸ್ಕರ ಒಂದ್ ಸ್ವಲ್ಪ ನಾವು ನಮ್ಮ ಜೀ- ಜೀವನದಲ್ಲಿ, ಅಂದ್ರೆ ಎಜುಕೇಶನ್ ಟೈಮ್ ಅಂತಲ್ಲ, ಕೆಲಸದ ಟೈಮಲ್ಲಿ ಒಂದ್ ಸ್ವಲ್ಪ ಡಿಸಿಪ್ಲಿನ್ ಆಗಿ ಕೆಲಸ ಮಾಡಿದ್ರೆ ನಾವು ಹೇಳ್ತೀವಿ, ನಾವು ಇನ್ನೂ ಮುಂದೆ ಹೋಗ್ಬೋದು.
ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದ ಕೊಡಗು ಜಿಲ್ಲಾ ಕ್ರೈಸ್ತ ಸೇವಾ ಸಂಘದ ಅಧ್ಯಕ್ಷ ಕೆಟಿ ಬೇಬಿ ಮ್ಯಾಥ್ಯೂ ಮಾತನಾಡಿ, ಕೊಡಗು ಜಿಲ್ಲಾ ಕ್ರೈಸ್ತ ಸೇವಾ ಸಂಘವು ರಾಜಕೀಯ ರಹಿತವಾಗಿ ಸರ್ಕಾರದ ಸೌಲಭ್ಯಗಳನ್ನು ಸಮುದಾಯದ ಎಲ್ಲರ ಮನೆ ಬಾಗಿಲಿಗೆ ತಲುಪಿಸುವ ಕೆಲಸ ಮಾಡಿಕೊಂಡು ಬರ್ತಿದೆ ಎಂದರು.
ಈ ಒಂದು ಮಕ್ಕಳ ಪ್ರತಿಭಾ ಕಾರ್ಯಕ್ರಮ ನಾವು ವರ್ಷ ಪ್ರತಿ ಮಾಡ್ತಾ ಇದ್ದೀವಿ. ಒಂದಲ್ಲ ಒಂದು ಕಾರಣದಿಂದ ಅವು ನಡೀತಲೇ ಇದೆ. ಅದನ್ನ ಕುಶಾಲನಗರ ಘಟಕ ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅದನ್ನು ನಾನು ಅಭಿನಂದಿಸಲೂ ಇದ್ದೇನೆ. ನಮ್ಮ ಕೊಡಗು ಜಿಲ್ಲಾ ಕ್ರೈಸ್ತರ ಸೇವಾ ಸಂಘ ರಾಜಕೀಯ ರಹಿತವಾದಂತಹ ಎಲ್ಲ ಜನಪ್ರತಿನಿಧಿಗಳನ್ನು ಒಳಗೊಂಡಂತಹ ಪ್ರತಿ ಜನಪ್ರತಿನಿಧಿಗಳನ್ನು ಗೌರವಿಸಿ ಸರ್ಕಾರದ ಸವಲತ್ತುಗಳನ್ನು ಸಕಲ ಜನತೆಗೆ, ಮುಖ್ಯವಾಗಿ ಕ್ರೈಸ್ತರ ಬಾಂಧವರು, ಕ್ರೈಸ್ತರಲ್ಲಿ ಪಂಗಡಗಳಿದೆ, ಎಲ್ಲ ಕ್ರೈಸ್ತ ಬಾಂಧವರಿಗೆ ಸರ್ಕಾರದಿಂದ ಸಿಗುವಂತಹ ಸವಲತ್ತುಗಳು ಅದನ್ನು ಅವರ ಮನೆ ಬಾಗಿಲಿಗೆ ತಲುಪಿಸುವಂಥ ಮತ್ತು ಅವರಿಗೆ ಜಾಗೃತಿಯನ್ನು ನೀಡುವಂತಹ ಈಗಾಗಲೇ ನಮ್ಮ ಇಲಾಖೆಗಳಲ್ಲಿ ಹದಿನೈದು ನಿಮಿಷ ಕಾರ್ಯಕ್ರಮ ಅಂದರೆ ಪ್ರತಿ ಇಲಾಖೆಗಳಲ್ಲೂ ಅಲ್ಪಸಂಖ್ಯಾತರಿಗೆ ಒಂದು ಹದಿನೈದು ಅಂದರೆ ನೂರಕ್ಕೆ ನೂರಲ್ಲಿ ಹದಿನೈದು ಶೇಕಡ ಅಷ್ಟು ಅನುದಾನ ಇದೆ.
ಕುಶಾಲನಗರ ಪುರಸಭಾ ಸದಸ್ಯ ಪ್ರಮೋದ್ ಮುತ್ತಪ್ಪ ಮಾತನಾಡಿ, ಮಕ್ಕಳನ್ನು ಸುಶಿಕ್ಷಿತರಾಗಿಸುವುದರೊಂದಿಗೆ ಉತ್ತಮ ನಾಗರಿಕನನ್ನಾಗಿಸುವ ಅಗತ್ಯವಿದೆ. ಕೇವಲ ಅಂಕಗಳಿಗೆ ಸೀಮಿತಗೊಳಿಸದೆ ಅವರಲ್ಲಿ ಸಾಮಾಜಿಕ ಮೌಲ್ಯಗಳನ್ನು ಬಿತ್ತಬೇಕೆಂದು ಕರೆ ನೀಡಿದರು.
ಸದಸ್ಯನಾಗಿರ್ಬೇಕಾದ್ರೆ ಆ, ತಮ್ಮ ಸಮುದಾಯದವರು ಏನು ಕ್ರಿಶ್ಚಿಯನ್ ಸಮುದಾಯ ಇದೆ, ನನಗೆ ಸಂಪೂರ್ಣ ಬೆಂಬಲವನ್ನು ಕೊಟ್ಟು ನನ್ನನ್ನು ಇವತ್ತು ಈ ಜಾಗದಲ್ಲಿ ನಿಂತ್ಕೊಳ್ಳೋಕೆ, ನಿಮ್ಮ ಎದುರುಗಡೆ ಬಂದು ನಿಂತ್ಕೊಳ್ಳೋಕೆ ನನ್ನ ಆ, ಅರ್ಹ ಅಂತೇಳಿ ನನಗೆ ಓಟ್ ಹಾಕಿ ಗೆಲ್ಸಿದ್ರೆ ನೀವೇ ಒಂದು ಕಾರಣ ಅಂತ ಹೇಳ್ತೀನಿ. ಏನು ಮಕ್ಕಳಿಗೆ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾರ್ಥಿ ಏನು ಮಕ್ಕಳಿದ್ದಾರೆ, ಅವರ ಆ, ಏನು ಒಂದು ಅಂಕ ಗಳಿಸಿದ್ದಾರೆ, ಅವರಿಗೆಲ್ಲ ನನ್ನ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದೇ ರೀತಿ ಏನು ಪಿ ಯು ಸಿ ಮುಗಿಸಿದ್ದಾರೆ, ಎಸ್ ಎಲ್ ಸಿ ಮುಗಿಸಿದ್ದಾರೆ ಮಕ್ಕಳು, ಅವ್ರಿಗೇನು ಆ, ಅಂಕ ಬಂದಿದೆ, ಅವರು ಆ, ತಮ್ಮ ಸಮುದಾಯ ಸಮುದಾಯ ಮತ್ತು ಈ ಸಮಾಜವನ್ನು ಎರಡನ್ನೂ ತಾವು ಪ್ರತಿನಿಧಿಸ್ತಾ ಇದ್ದೀರಿ. ಇನ್ನು ಮುಂದೆ ಬರುವಂಥ ದಿನಗಳಲ್ಲಿ ತಾವು ಉತ್ತಮ ನಾಗರಿಕರಾಗಿ ಬೆಳಿಬೇಕು. ಬರೀ ಮಾರ್ಕ್ಸ್ ತಗೊಂಡ ತಕ್ಷಣ ನೀವು ಉತ್ತಮ ಆ, ನಾಗರಿಕರಾಗೋದಿಲ್ಲ. ನಾಗರಿಕತೆ ನಾಗರಿಕತೆಯನ್ನು ತಮ್ಮ ತಮ್ಮ ಮನೆಯಲ್ಲಿ ಕಲ್ತ್ಕೊಂಡು ಬರಬೇಕು. ವಿದ್ಯಾಭ್ಯಾಸ ಒಂದು ಭಾಗ ಅದರದ್ದು. ವಿದ್ಯಾಭ್ಯಾಸ ಬೇಡ ಅನ್ನೋದಿಲ್ಲ, ವಿದ್ಯಾಭ್ಯಾಸ ಅದರದ್ದು ಒಂದು ಭಾಗ. ಏನು ಆ, ಈಗ ನನ್ನ ನಂದೇ ಇಬ್ಬರು ಮಕ್ಕಳಿದ್ದಾರೆ, ಏನು ಓದ್ತಾ ಇದ್ದಾರೆ. ಅವ್ರಿಗೆ ಆ, ನಾನು ಪಿ ಯು ಸಿ ಆದ ತಕ್ಷಣ ಅವನು ನಾನು ಒಂದೆರಡು ಸಲ ಆ, ಹೇಳಿದ್ದೀನಿ ಅವ್ರಿಗೆ. ಆದರೆ ಆ, ನಮ್ಮ ಸುಮಾರು ನಮ್ಮ ಎಜುಕೇಟೆಡ್ ಮಾರ್ಗದರ್ಶಕರು ಹೇಳಿದ್ರು, ತುಂಬ ಮಕ್ಕಳಿಗೆ ಫೋರ್ಸ್ ಮಾಡಬೇಡಿ, ನೈಂಟಿ ನೈನ್ ಹಂಡ್ರೆಡ್ ತಗೊಳ್ಳಿ, ನಮ್ಮ ಪಕ್ಕದ ಮನೆಯವನು ಹಂಡ್ರೆಡ್ ತಗೊಂಡಿದ್ದಾನೆ, ನಿನ್ನ ನೀನು ಹಂಡ್ರೆಡೇ ತಗೊಳ್ಬೇಕು, ಆ ಥರ ಹೇಳೋದು.
ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ವಿಪಿ ಶಶಿಧರ್ ಮಾತನಾಡಿ, ದೇಶದ ಭವಿಷ್ಯತ್ತಿನ ನಿರ್ಮಾತೃಗಳಾದ ಯುವ ಸಮೂಹದಲ್ಲಿ ಸಾಮಾಜಿಕ ಬದ್ಧತೆ, ಹೊಣೆಗಾರಿಕೆ, ನೈತಿಕತೆ, ಉತ್ತಮ ಸಂಸ್ಕಾರ ಬಿತ್ತನೆ ಮಾಡಬೇಕಿದೆ. ಕೇವಲ ಅಂಕಗಳಿಂದ ಮಾತ್ರ ವಿದ್ಯಾರ್ಥಿಗಳ ಪ್ರತಿಭೆಗಳನ್ನು ಅಳೆಯುವ ಪರಿಪಾಠ ಕಡಿಮೆಯಾಗಬೇಕು ಎಂದರು. ಜಾತಿ ಧರ್ಮದ ಆಚರಣೆಗಳಲ್ಲಿ ವಿಭಿನ್ನತೆಗಳನ್ನು ಪಾಲಿಸುವ ಮೂಲಕ ಮನಸ್ಸುಗಳ ನಡುವೆ ಕಂದಕ ಸೃಷ್ಟಿಸಿಕೊಂಡಿರುವುದು ವಿಷಾದಕರ ಸಂಗತಿ ಎಂದಿರುವ ಶಶಿಧರ್, ಎಲ್ಲೆಡೆ ಪ್ರೀತಿ ವಿಶ್ವಾಸ ಪಸರಿಸುವ ಅನಿವಾರ್ಯ ಜಗತ್ತಿಗೆ ಎದುರಾಗಿದೆ. ಸಹನೆ, ಪ್ರೀತಿಯ ಸಂದೇಶಗಳನ್ನು ಸಾರಿದ ಯೇಸುಕ್ರಿಸ್ತ ಹಾಗೂ ಆತನ ಅನುಯಾಯಿಗಳು ಶಾಂತಿ ಸೌಹಾರ್ದತೆಗೆ ಹೆಸರುವಾಸಿಯಾಗಿದ್ದಾರೆ ಎಂದು ಹೇಳಿದರು.
ಭಾರತ ಅನ್ನುವ ರಾಷ್ಟ್ರೀಯತೆಯನ್ನ ಬಹುಶಃ ಮೂಡಿಸ್ಲಿಕ್ಕೆ ಸಾಧ್ಯ ಆಗಿದೆ ಅಲ್ಲಿ ಅವರ ಆಡಳಿತದಲ್ಲಿ. ನಾವು ಕೊಡಗಿಗೆ ಸೀಮಿತವಾಗಿ ಸಾವಿರದ ಎಂಟುನೂರ ಮೂವತ್ನಾಲ್ಕರಲ್ಲಿ ನಾವು ಹಾಲೇರಿ ವಂಶಸ್ಥ ಕೊನೆಗೊಳಿಸಿ ಕೊಡಗನ್ನ ಮದ್ರಾಸ್ ಪ್ರಾಂತ್ಯಕ್ಕೆ ಸೇರಿಸ್ತಾರೆ, ಕೊಡಗು ಮದ್ರಾಸ್ ರೆಜಿಮೆಂಟ್ಗೆ ಸೇರಿಸ್ತಾರೆ. ಸೊ ಅಲ್ಲಿಂದ ನಾವು ಕೂಡ ಬ್ರಿಟಿಷರ ಆಡಳಿತಕ್ಕೆ ಒಳಪಡ್ತೀವಿ, ನೇರವಾಗಿ ಕೊಡಗು ಕೂಡ ಬ್ರಿಟಿಷರ ಆಡಳಿತಕ್ಕೆ ಒಳಪಡ್ತೀವಿ. ಸೊ ಒಳಪಟ್ಟಿದ್ದ ಫಲವಾಗಿ ನಮಗೆ ಅನೇಕ ಶಾಲಾ ಕಾಲೇಜುಗಳು ಇಲ್ಲಿ ಇಲ್ಲಿ ತೆರವುಗೊಳ್ತವೆ. ಅನೇಕ ಶಾಲಾ ಕಾಲೇಜುಗಳು ಕೊಡಗಿನಲ್ಲಿ ಸ್ಥಾಪಿತಗೊಳ್ಳಲಿಕ್ಕೆ, ಬಹುಶಃ ಬೇರೆ ಪ್ರಾಂತ್ಯಕ್ಕೆ ಹೋಲಿಕೆ ಮಾಡಿದಾಗ ಮೈಸೂರು ಪ್ರಾಂತ್ಯದಲ್ಲಿ ಬಹಳ ದೊಡ್ಡ ಕೃಷ್ಣರಾಜ ಒಡೆಯರ ಸಂಸ್ಥಾನದ ಒಂದು ದೊಡ್ಡ ಕ್ರಾಂತಿ ನಡೆದಿದ್ರೆ, ಇಲ್ಲಿ ಶಾಲಾ ಕಾಲೇಜುಗಳು ನಮ್ಮ ಕುಶಾಲನಗರದ ಪ್ರಾಥಮಿಕ ಶಾಲೆಯೂ ಸೇರಿದಾಗೆ, ನಮ್ಮ ವಿರಾಜಪೇಟೆ ಪ್ರಾಥಮಿಕ ಶಾಲೆಯೂ ಸೇರಿದಾಗೆ, ನಮ್ಮ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಕಾಲೇಜು ಸೇರಿದಾಗೆ ಅನೇಕ ದೊಡ್ಡ ಕಾಲೇಜುಗಳು ಮತ್ತು ನಮ್ಮ ಶೈಕ್ಷಣಿಕ ಸಂಸ್ಥೆಗಳು ತೆರವುಗೊಳ್ಳಲಿಕ್ಕೆ ಅವತ್ತಿನ ಬ್ರಿಟಿಷ್ ಪ್ರಾಂತ್ಯಕ್ಕೆ ಒಳಪಟ್ಟಂತ ಕೊಡಗಿನಲ್ಲಿ ಇವತ್ತು ಸಾಕ್ಷರತೆ ಪ್ರಮಾಣ ಏನು ದೊಡ್ಡ ಪ್ರಮಾಣದಲ್ಲಿದೆ, ಅದಕ್ಕೆ ಮೂಲವಾದ ಅಡಿಪಾಯ ಹಾಕಿದ್ದು ಆ ಬ್ರಿಟಿಷ್ ಪ್ರಾಂತ್ಯದ ಆಡಳಿತ ಅಂತ ಹೇಳಿದ್ರೆ ಖಂಡಿತ ತಪ್ಪಲ್ಲ. ವಾಸ್ತುಶಿಲ್ಪ ವಾಸ್ತುಶಿಲ್ಪ ಕೂಡ ಅಪೂರ್ವವಾದ ವಾಸ್ತುಶಿಲ್ಪವನ್ನು ಬ್ರಿಟಿಷರಿಂದ ನಾವು ಬೆಳವಣಿಗೆ ಪಡ್ಕೊಂಡಿದ್ದೇವೆ. ವಾಸ್ತು ಕಟ್ಟಡಗಳು, ಸುಂದರ ವಿನ್ಯಾಸಗಳು, ಸೊ ಅನೇಕ ಕನ್ನಡಕ್ಕೆ ಕೊಟ್ಟ ಕೊಡುಗೆ ಕೂಡ ಕಿಟ್ಟಲ್ ಮಾದರಿ ಅಂತ ನಮ್ಮ ಡಿಕ್ಷನರಿ.
ಇದೇ ಸಂದರ್ಭ ವೈದ್ಯರಾದ ಡಾಕ್ಟರ್ ರೂಬಲ್ ಕೋಟ್ಸ್, ಡಾಕ್ಟರ್ ಪ್ರಣೀತಾ ಸಲ್ಡಾನ, ರಾಜ್ಯಮಟ್ಟದ ಚೆಸ್ ಆಟಗಾರ ಅಗಸ್ಟಿನ್ ಸೇರಿದಂತೆ ಉತ್ತಮ ಅಂಕ ಗಳಿಸಿದ ವಿದ್ಯಾರ್ಥಿಗಳು ಹಾಗೂ ಪೋಷಕರಿಗೆ ಸನ್ಮಾನಿಸಿ ಪ್ರೋತ್ಸಾಹಧನ ವಿತರಿಸಲಾಯಿತು.
ಕ್ರೈಸ್ತ ಸೇವಾ ಸಂಘದ ಕುಶಾಲನಗರ ಘಟಕದ ಅಧ್ಯಕ್ಷ ಎನ್ ಟಿ ಜೋಸೆಫ್ ಅಧ್ಯಕ್ಷತೆ ವಹಿಸಿದರು. ತಪೋವನದ ಫಾದರ್ ಜೋಸೆಫ್, ಫಾದರ್ ಲಾರೆನ್ಸ್ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ರು. ಕೊಡಗು ಜಿಲ್ಲಾ ರೋಮನ್ ಕ್ಯಾಥೋಲಿಕ್ ಸಂಘದ ಅಧ್ಯಕ್ಷ ಜಾನ್ಸನ್ ಪಿಂಟೋ, ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ಕೈಸರ್ ಪೋರ್ಷೆರಾ, ಕ್ರೈಸ್ತ ಸಂಘದ ಉಪಾಧ್ಯಕ್ಷ ಪ್ಯಾಟ್ರಿಕ್, ಕಾರ್ಯದರ್ಶಿ ಸಲೀನಾ ಡಿ ಕುನ್ಹಾ, ಸಹ ಕಾರ್ಯದರ್ಶಿ ಜೇಮ್ಸ್ ಡಿಸೋಜಾ, ಖಜಾಂಚಿ ಆಲ್ಬರ್ಟ್ ಗೋನ್ಸಲ್ವೆಸ್ ಸೇರಿದಂತೆ ಆಡಳಿತ ಮಂಡಳಿ ಪದಾಧಿಕಾರಿಗಳು, ಸದಸ್ಯರು ಹಾಜರಿದ್ದರು.